ನಮಸ್ಕಾರ. ನಿಮ್ಮ ಉತ್ತರಗಳನ್ನು ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ. ಒಂದನೇ ಒಗಟು: ಕಣ್ಣಿಗೆ ಕಾಣುವುದಿಲ್ಲ, ಕೈಗೆ ಸಿಗುವುದಿಲ್ಲ. ಉತ್ತರ ಗಾಳಿ. ಎರಡನೇ ಒಗಟು: ಅಜ್ಜನ ಹೊಟ್ಟೆ ಹಿಡ್ಕೊಂಡು ಮೊಮ್ಮಗ ನೇತಾಡ್ತಾನೆ. ಉತ್ತರ ಗೇರು ಬೀಜ. ಮೂರನೇ ಒಗಟು: ಕಲ್ಲನ್ನು ತುಳಿಯುತ್ತೆ, ಮುಳ್ಳನ್ನು ಮೂಯುತ್ತೆ, ನೀರು ಕಂಡ್ರೆ ನಿಲ್ಲುತ್ತೆ. ಉತ್ತರ ಚಪ್ಪಲಿ. ನಾಲ್ಕನೇ ಒಗಟು: ಚಿಕ್ಕ ಚಿಕ್ಕ ಪೆಟ್ಟಿಗೆ, ಚಿನ್ನದ ಪೆಟ್ಟಿಗೆ, ಮುಚ್ಚಳ ತೆಗೆದರೆ 300 ಪೆಟ್ಟಿಗೆ. ಉತ್ತರ ದಾಳಿಂಬೆ. ಐದನೇ ಒಗಟು: ಅಕ್ಷರಗಳಿದ್ದರೂ ಪುಸ್ತಕವಲ್ಲ, ಸಿಂಹ ಇದ್ದರೂ ಅರಣ್ಯವಲ್ಲ, ದುಂಡಾಗಿದ್ದರೂ ಚಕ್ರವಲ್ಲ. ಉತ್ತರ ನಾಣ್ಯ. ಆರನೇ ಒಗಟು: ನೀರಿನಲ್ಲಿ ಹಾಕಿದರೂ ಮುಳುಗುವುದಿಲ್ಲ, ಬೆಂಕಿಯಲ್ಲಿ ಸುಡುವುದಿಲ್ಲ, ಇದು ಇಲ್ಲದವರಿಲ್ಲ. ಉತ್ತರ ನೆರಳು. ಏಳನೇ ಒಗಟು: ಆರು ಗೆರೆಗಳುಂಟು ಹೀರೆಕಾಯಲ್ಲ, ಹುಳಿ ಉಂಟು ಹುಣಸೆ ಅಲ್ಲ, ಹಳದಿ ಉಂಟು ಲಿಂಬೆಹಣ್ಣಲ್ಲ. ಉತ್ತರ ನೆಲ್ಲಿಕಾಯಿ. ಎಂಟನೇ ಒಗಟು: ಕಾಲುಂಟು ಕೈಗಳಿಲ್ಲ, ಸೊಂಟ ಉಂಟು ತಲೆಯಿಲ್ಲ.
ಉತ್ತರ ಪ್ಯಾಂಟು. ಧನ್ಯವಾದಗಳು. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.